ಎಲ್ರಿಗೂ terrace gardening for beginners ಚಾನಲ್ಗೆ ಸ್ವಾಗತ. ಇವತ್ತು ಟೆರೆಸ್ ನನ್ನ ಟೆರೆಸ್ garden ಲಕ ಲಕ ಅಂತ ಹೊಳಿತಿದೆ because of Bangalore climate. ನೋಡಿ, ಮೂರು ದಿವಸದಿಂದ ಬ್ಯಾಂಗ್ಳೂರ್ ಕ್ಲೈಮೇಟ್ ಈ ಥರನೇ ಇರೋದು, ಫುಲ್ ಕ್ಲೌಡಿ. ಎಷ್ಟು ಚೆನ್ನಾಗಿದೆ. ಬಟ್ ಕೆಲವ್ರಿಗೆ ತುಂಬ ಇರಿಟೇಷನ್ನು ಆಗ್ತಿರುತ್ತೆ, ಬಟ್ ತುಂಬ ಚೆನ್ನಾಗಿದೆ. ಗಿಡಗಳು ಎಷ್ಟು ಖುಷಿಯಾಗಿದ್ದಾವೆ ಈ ಮಳೆಯಿಂದ ಅಂತ ತೋರಿಸ್ತೀನಿ ಬನ್ನಿ. ಡ್ರ್ಯಾಗನ್ ಫ್ರೂಟಿಗೆ ಅಬ್ವಿಯಸ್ಲಿ ಖುಷಿಯಾಗಿರಲ್ಲ, ಅದಕ್ಕೆ ಆ್ಯಕ್ಚುಲಿ ನೀರು ಜಾಸ್ತಿ ಬೇಕಿಲ್ಲ, ಅದು ಕ್ಯಾಕ್ಟಸ್ ಜಾತಿಗೆ ಸೇರಿರೋ ಸೇರಿರೋದ್ರಿಂದ. ಆದರೆ ಈ ಬಟಾಣಿ ಗಿಡ ಮಾತ್ರ ಫುಲ್ ಶೈನ್ ಆಗ್ತದೆ. ಪ್ರತಿಯೊಂದು ಗಿಡ ಅಷ್ಟೇ, ಪೊಮೊಗ್ರನೇಟ್ ಗಿಡನೂ ಅಷ್ಟೇ, ಎಷ್ಟು ಚೆನ್ನಾಗಿ ಚಿಗುರ್ತಿದೆ ಗೊತ್ತಾ. ನೋಡಿ, ಆಲೂಗೆಡ್ಡೆ ಗಿಡ ಅಂತೂ ವಾವ್, ಪಾಪ ರಾಗಿ ಬೇಜಾರು ಮಾಡ್ಕೊಂಬಿಟ್ಟಿದೆ ಗಿಡ ಇದು. ಆಲ್ಮೋಸ್ಟ್ ಅದಿನ್ನು ಒಣಗಿದ ಮೇಲೆ ಕೀಳಬೇಕಿತ್ತು. ಇನ್ನು ಬೇರೆ ಗಿಡಗಳು ಅಷ್ಟೇ, ಎಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದ್ರಲ್ಲಿ ನಾನು ಹುಳ ಆಗಿತ್ತು ಅಂತ ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ, ಒಂದು ಹುಳನೂ ಕಾಣಿಸ್ತಿಲ್ಲ because of ಮಳೆನೇನೋ ಗೊತ್ತಿಲ್ಲ. ಇದ್ರೊಳಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ಬಿಟ್ಟಿದೆ, ಬಟ್ ಹುಡ್ಕೋಕ್ಕೆ ಕಾಣಿಸ್ತಿಲ್ಲ, ಅಷ್ಟು ಚೆನ್ನಾಗಿ ಅದು ಚಿಗುರಿದೆ. ಪಾಪ ಮಲ್ಲಿಗೆ ಗಿಡ ಅಂತೂ ಮಲ್ಕೊಂಬಿಟ್ಟಿದೆ, ಅದು ಯಾವಾಗ ಇಷ್ಟ ಆಗುತ್ತೋ ಗೊತ್ತಿಲ್ಲ ಅವಳಿಗೆ. ಹೊಸ್ದಾಗಿ ಸ್ವಲ್ಪ ಬೀಜಗಳು ಹಾಕಿದ್ದೀನಿ ಅನ್ನಲ್ಲ, ಅದೇ ಬಟಾಣಿ ಮಸ್ ಇದು ಬಟಾಣಿ ಗಿಡ ಜಾಸ್ತಿ ಹಾಕಿದೆ, ಬರೀ ಒಂದು ನಾಲ್ಕು ಚಿಗುರು ಬಂದಿದೆ. ಇದು ಮಸ್ತ್ ಮೆಲನ್ ಹಾಕಿದಷ್ಟು ಚಿಗುರಿದೆ. ಆಮೇಲೆ ಲಾಂಗ್ ಬೀನ್ಸ್, ಇದು ಲಾಂಗ್ ಬೀನ್ಸು ಬೀನ್ಸು ಅಷ್ಟೇ ಹಾಕಿದಷ್ಟು ಚಿಗುರಿದೆ. ಇದನ್ನೆಲ್ಲ ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು ಸ್ವಲ್ಪ ಗಿಡ ದೊಡ್ಡದಾದಮೇಲೆ. ಬಟ್ ಮಸ್ತ್ ಮೆಲನ್ ಎಷ್ಟು ಬ ಉಳ್ಕೊಳುತ್ತೆ ನೋಡೋಣ. ಎಲ್ಲ ಗಿಡಗಳು ಮಳೆಯಿಂದ ತುಂಬ ಚೆನ್ನಾಗಿದೆ ನೋಡಿ. ನನ್ನ ಫೇವ್ರೆಟ್ ಮಿಂಟ್ ಪಾಟು ಅಷ್ಟೇ, ಅದು ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗ್ತಿದೆ. ಅವಾಗವಾಗ ತೆಗಿತಾ ಇರ್ತೀನಿ, ಮೀನ್ಸ್ ಕಟ್ ಮಾಡ್ಕೊತಾ ಇರ್ತೀನಿ. ಮಿಂಟನ್ನು ನಾವು ಎಷ್ಟು ಚೆನ್ನಾಗಿ ಕಟ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ. ಟೊಮೆಟೊ ಗಿಡಗೂ ಅಷ್ಟೇ, ಮಳೆ ಬಂದರೆ ಜಾಸ್ತಿ ಇಷ್ಟ ಆಗಲ್ಲ, because ಮಳೆ ಬರೋದ್ರಿಂದ ಮಳೆ ಹನಿ ಫೋರ್ಸಿಗೆ ಹಣ್ಣಿಗೆ ಏಟಾಗಿ ಹಣ್ಣು ಕೆಳಗೆ ಬಿದ್ದು ಗಿಡ ಕೊಳ್ತೋಗುತ್ತೆ ಅಂತಾರೆ. ಗೊತ್ತಿಲ್ಲ ಏನಾಗತ್ತೆ ನೋಡಬೇಕು. ಈ ಸೋರೆಕಾಯಿ ಗಿಡನೂ ಅಷ್ಟೇ, ಸ್ವಲ್ಪ ಚಿವುಟನ್ ಓದ್ ಹೋದ್ಸಲಿ ಚಿವುಟದ್ನೆಲ್ಲ ಅದಾದಮೇಲೆ ಯಾಕೋ ಚೆನ್ನಾಗಿ ಬರ್ತಿಲ್ಲ, ಅದನ್ನು ತೆಗೆದುಬಿಡ್ತೀನಿ. ಕೆಳಗಡೆನೇ ಮತ್ತೆರಡು ಚಿಗುರು ಬರ್ತದೆ, ಅದನ್ನು ಹಬ್ಬಿಸ್ಕೊತೀನಿ. ನನ್ನ ಮೆಂತ್ಯ ಸೊಪ್ಪಿನ ಗಿಡನೂ ಅಷ್ಟೇ ತುಂಬ ಕ್ಯೂಟಾಗಿ ಚೆನ್ನಾಗಿ ಬರ್ತಾಯಿದೆ. ಈ ಗೋರಿಕಾಯಿ ಗಿಡದ ಮೇಲೆ ಇದ್ದಿದ್ದು ಸ್ವಲ್ಪ ವೈಟ್ ಪ್ಯಾಚಸ್ ಕಮ್ಮಿ ಆಗಿದೆ ನೋಡಿ. ಈ ಬ್ಯಾಗಿಗೆ ನಾನು ಬರೀ ಟೊಮೆಟೋಸ್ ಟೊಮೆಟೊ ಗಿಡಗಳನ್ನ ನಾಟಿ ಮಾಡಿದ್ದೀನಿ. ಮೀನ್ಸ್ ಒಂದು ಬಲ್ಕಾಗಿ ಒಂದು ಕಡೆ ಬೆಳೆದಿರೋ ತೆಗೆದು ಈ ಥರ ನಾಟಿ ಮಾಡ್ಕೊತೀನಿ, ನೋಡ್ಬೇಕು ಅದು ಹೇಗೆ ಬರುತ್ತೆ ಅಂತ. ಇದ್ರೊಳಗೆ ಇದ್ದಿದ್ದು ಟೊಮೆಟೊ ಗಿಡನೂ ಅಷ್ಟೇ ಬೆಂಡಾಗ್ಬಿಟ್ಟಿತ್ತು ಮಳೆಗೆ, ಸೈಡ್ ಒರಗಿಸಿದ್ದೀನಿ. ಬಟ್ ಈ ಹಾಗಲಕಾಯಿ ಗಿಡ ಮಾತ್ರ ತುಂಬ ಖುಷಿಯಾಗಿದೆ ಎಲ್ಲ ಗಿಡಗಳಿಗಿಂತ. ಏನಕ್ಕಂದರೆ ಆ ಫ್ಲವರಿಂಗು ಅಷ್ಟೇ ಎಷ್ಟು ಚೆನ್ನಾಗಿ ಫ್ಲವರ್ಸ್ ಇದಾವೆ ಗೊತ್ತಾ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಇದು ಮೇಲ್ ಫ್ಲವರು, ಇದು ಫೀಮೇಲ್ ಫ್ಲವರ್ ವಿತ್ ಫ್ರೂಟ್ ಇದೆ. ಅದು ಕೆಳಗಡೆ ಸ್ಟೆಗ್ಮಾ ತೋರ್ಸೋಣ ಅಂತ ಹೋದೆ, ಬಟ್ ಅದು ಬರಲಿಲ್ಲ, ತೋರ್ಸೋಕೆ ಕರೆಕ್ಟಾಗಿ ಕಾಣಿಸ್ತಿಲ್ಲ.
ಮೆಣಸಿನ್ಕಾಯಿ ಗಿಡ ಇದೊಂದಕ್ಕೆ ಸಪ್ರೇಟ್ ಒಂದು ಮೆಣಸಿನ್ಕಾಯಿ ಗಿಡ ಹಾಕಿದ್ದೀನಿ, because ಇದಕ್ಕೆ ಕರ್ಬೇವಿನ ಸೊಪ್ಪಿನ ಗಿಡ ಹಾಕ್ಬೇಕು ತಂದು ನಾನು ಕೆಳಗಡೆಯಿಂದ ತೊಗೊಂಡೋಗ್ಬೇಕು. ಕೊತ್ತಂಬರಿ, ಪಾಲಕ್, ಇದು ನಿಂಬೆಹಣ್ಣಿನ ಗಿಡ, ಅದು ತುಂಬ ಚಿಕ್ಕದಾಗಿದೆ, ಕಾಣಿಸ್ತಿಲ್ಲ ಕರೆಕ್ಟಾಗಿ. ನೆಕ್ಸ್ಟ್ ಟೈಮ್ ಫೋಕಸ್ ಮಾಡಿ ತೋರಿಸ್ತೀನಿ. ನಿಂಬೆಹಣ್ಣು ಗಿಡ ಬೆಳೆಯೋಕ್ಕೆ ತುಂಬ ಟೈಮ್ ತೊಗೊಳ್ತದೆ. ಅದು ಬೆಂಡೆ ಬೆಂಡೆ ಹಾಕಿದ್ದೆ ಹೊಸ ಸೀಡ್ಸು. ಮೆಂತ್ಯ ಸೊಪ್ಪಲ್ಲಿ ಹೂ ಬಿಡ್ತದೆ ಅಂದರೆ ಅದರ ಅರ್ಥ ಕಟ್ ಮಾಡ್ಕೊಬೇಕು ಅಂತ ಕಟ್ ಮಾಡ್ಕೊತೀನಿ. ಬಟ್ ಇವಾಗ ಸದ್ಯಕ್ಕೆ ಬೇಡ ಇವತ್ತು. ನನ್ನ ಟೆರೆಸ್ ಅಂತೂ ಫುಲ್ಲು ಹೂ ಗಿಡಗಳಂತೂ ಎಷ್ಟು ಖುಷಿಯಾಗಿದ್ದಾವೆ ಈ ಮಳೆಯಿಂದ ಅಂದರೆ, ಗಿಡಗಳು ಖುಷಿಯಾಗಿದೆ, ಮನುಷ್ಯರಿಗೆ ಬೇಜಾರಾಗಿರೋದು. ನೋಡೋಣ. Thanks for watching. ಹೀಗೆ ವಾಚ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕ್ತೀನಿ. ಬಟ್ ಇನ್ನೂ ಪ್ಲ್ಯಾಂಟ್ಸ್ಗಳನ್ನ ಆ್ಯಡ್ ಮಾಡಬೇಕು ಅಂತ ಆಸೆ, ಬಟ್ ಬ್ಯಾಂಗ್ಳೂರಲ್ಲಿ ಮಣ್ಣು ಸಿಗೋಲ್ಲ, ಅದೇ problem. Thank you for watching.